ನರೇಂದ್ರ ಮೋದಿ ಅನ್ನೋ ವೇವ್ ಇಲ್ವಾ?
ವೇವ್ ಇದ್ದರೆ ನೀವು C E D, C B I, income tax raid ಮಾಡಿಸಿ ಅಪೋಸಿಷನ್ ಲೀಡರ್ಸ್ ಮನೆಯಲ್ಲಿ ಮತ್ತು ಎರಡು ಚೀಫ್ ಮಿನಿಸ್ಟರ್ಗೆ ಅರೆಸ್ಟ್ ಮಾಡ್ತೀರಾ?
ನರೇಂದ್ರ ಮೋದಿ ಯಾವಾಗಲೂ ಹೇಳ್ತಾರೆ ಪರಿವಾರ ರಾಜಕೀಯ ಮಾಡೋದು congress ಅಂತ. ಅದಕ್ಕೆ ಪೂರಕವಾಗಿ ನಿಮ್ಮ ಆಯ್ಕೆ, ನಿಮ್ಮ ನಿಮ್ಮದನ್ನು ಸೇರಿಸಿ ಕರ್ನಾಟಕದಲ್ಲಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
B J P state president ಯಾರು? ಈಶ್ವರಪ್ಪ ಯಾರಿಗೋಸ್ಕರ ಸೀಟ್ ಕೇಳ್ತಾ ಇದ್ದು ಇನ್ನೂ ಗಲಾಟೆ ಮಾಡ್ತವ್ರೆ?
ಸಾಚಾರ್ ಕಮಿಟಿ ರಿಪೋರ್ಟ್ ಏನು ಹೇಳುತ್ತೆ? ಆ ರಿಪೋರ್ಟ್ ಬಂದಿರೋದು ಬಿಫೋರ್ ಬಿ ಜೆ ಪಿ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ. ಹಾಗಿರುವಾಗ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ congress ಈ ಕಮ್ಯುನಿಟಿಗೆ ಏನು ಮಾಡಿದೆ?
ಬರೀ congress ಏನು ಮಾಡಿದೆ, congress ಏನು ಮಾಡಿದೆ, ನೀವೇನು ಮಾಡಿದ್ದೀರಾ?
ಈ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಅಜೆಂಡಾ ಏನು?
Justice for all and equality.
ಅಂದರೆ ಕೇಂದ್ರದಲ್ಲಿ ಒಂದು ಸರ್ಕಾರ ಅಧಿಕಾರದಲ್ಲಿದ್ದು ರಾಜ್ಯದಲ್ಲಿ ಒಂದು ಇದ್ದಿದ್ರೆ ಈಗ ಆಗ್ತಿರೋದು ಅದೇನೆ, ಹಣ ಬಿಡುಗಡೆ ಆಗೋದಿಲ್ಲ. ಆ ಕಾರಣಕ್ಕೆ ಜನ ತೀರ್ಮಾನ ಮಾಡ್ಬೋದು, ಇಲ್ಲಿ ಬಿಜೆಪಿ ಎಂ ಪಿಯನ್ನೇ ಆಯ್ಕೆ ಮಾಡಿದ್ರೆ.
ಏನು ಬೆನಿಫಿಟ್ ಸಿಕ್ಕಿದೆ twenty six M Ps? Report card ನೋಡಿ.
ತಂದೆಯ ನೆರಳಿನಲ್ಲಿ ಬೆಳೆದಿದ್ದಾರೆ, ಹೆಚ್ಚು ಕ್ಷೇತ್ರದ ಜನರ ಜೊತೆ ಒಡನಾಟ ಇಲ್ಲ.
B C C I secretary ಇದ್ದಾರಲ್ಲ, ಅಮಿತ್ ಶಾ ಅವ್ರ ಮಗ ಜಯ್ ಶಾ, ನಾನು ಆ ಥರ ಇಲ್ವಲ್ಲ.
ಜಯಶಾ.